ತುಳುನಾಡಿನ ಒಂದು ಶ್ರೇಷ್ಠ ಆಚರಣೆ ಆಟಿ ಕಳೆಂಜ. ಆಟಿ ತಿಂಗಳಿನಲ್ಲಿ ತುಳುನಾಡಿನಲ್ಲಿ ವಿಪರೀತ ಮಳೆ. ಇಂಥ ಸಮಯದಲ್ಲಿ ಊರಿಗೆ ಅಂಟಿರುವಂಥ ಮಾರಿಯನ್ನ ಹೋಗ್ಲಾಡಿಸೋದಕ್ಕೆ ನಲಿಕೆ ಅಥವಾ ಪಾಣಾರ ಅನ್ನೋ ಜನವರ್ಗದವರು ಆಟಿ ಕಳೆಂಜ ವೇಷವನ್ನ ಹಾಕೊಂಡು ಮನೆ ಮನೆಗೆ ಹೋಗಿ ಕುಣಿತಾರೆ. ಕಳೆಂಜ ಭೇಟಿ ನೀಡೋ ಪ್ರತಿ ಮನೆಯವರು ಅಕ್ಕಿ, ಫಲವಸ್ತುಗಳು, ತೆಂಗಿನಕಾಯಿ, ಎಲೆ ಅಡಿಕೆ ಮತ್ತು ಹಣವನ್ನ ದಾನವಾಗಿ ನೀಡುತ್ತಾರೆ. ಇನ್ನು ಈ ಬಾರಿ ಜುಲೈ 16ರಿಂದ ಆಗಸ್ಟ್ 14, ಇದು ಆಟಿ ಮಾಸ. ಈ ಸಮಯದಲ್ಲಿ ಶುಭ ಸಮಾರಂಭಗಳ ಆಚರಣೆ ಇರೋದಿಲ್ಲ. ದೇವರ ಆರಾಧನೆ ಹಾಗೂ ದೈವಾರಾಧನೆ ಸಹ ಇರೋದಿಲ್ಲ. ಯಾಕಂದ್ರೆ ಆಟಿ ಮಾಸ ಹಿರಿಯರಿಗೆ ಅರ್ಪಣೆ. ನಮ್ಮನ್ನ ಅಗಲ್ದಂಥ ಹಿರಿಯರನ್ನೇ ಭೂತಗಳು ಅಂತ ಕರೆಯೋದು. ಇವರ ಆರಾಧನೆಯೇ ಭೂತಾರಾಧನೆ. ಇನ್ನು ಈ ಸಮಯದಲ್ಲಿನ ಕೆಲವು ಆಚರಣೆಗಳು ಹೀಗಿವೆ. ಪಾಲೆ ಅಥವಾ ಹಾಳೆ ಮರದ ತೊಗಟೆಯ ಕಷಾಯ, ಇದನ್ನ ಸಪ್ತಪರ್ಣಿ ಅಂತ ಕೂಡ ಕರೀತಾರೆ. ಆಟಿ ಅಮಾವಾಸ್ಯೆಯ ದಿನ ಮನೆಯ ಗಂಡಸರು ಇನ್ನು ಬ್ರಾಹ್ಮಿ ಮುಹೂರ್ತ ಇರುವಾಗ, ಅಂದ್ರೆ ಕತ್ತಲೆಯಲ್ಲಿ ಬೆತ್ತಲೆಯಾಗಿ ಹೋಗಿ ಈ ಮರದ ತೊಗಟೆಯನ್ನ ತರಬೇಕು, ಅದರಲ್ಲಿ ಕಷಾಯ ಮಾಡಿ ಕುಡಿಬೇಕು ಅಂತ. ಆದ್ರೆ ಈಗ ಬೆತ್ತಲೆ ಹೋಗೋ ಪದ್ಧತಿ ಇಲ್ಲ, ಸೊಂಟಕ್ಕೊಂದು ಬಟ್ಟೆಯನ್ನ ಕಟ್ಟಿರ್ತಾರೆ. ಆಟಿ ಅಮಾವಾಸ್ಯೆಯ ದಿನದ ಈ ಮರದ ತೊಗಟೆಗೆ 1008 ಬಗೆಯ ಮೆಡಿಸಿನಲ್ ವ್ಯಾಲ್ಯೂಸ್ ಇರುತ್ತೆ ಅನ್ನೋದು ನಂಬಿಕೆ. ಬೆಳಗ್ಗೆ ಸೂರ್ಯೋದಯದೊಂದಿಗೆನೆ ಇದನ್ನ ಕುಡಿದು ಬಿಡ್ಬೇಕು, ಯಾಕಂದ್ರೆ ಅಮೃತ ಕೂಡ ಸ್ವಲ್ಪ ಕಾಲ ಕಳೆದ್ರೆ ವಿಷವಾಗುತ್ತೆ ಅಂತ. ಇನ್ನು ಆಟಿ ಮಾಸದ 3 ತಿಂಗಳ ಮುಂಚೆನೆ ಮದುವೆ, ಶುಭ ಸಮಾರಂಭಗಳು, ನಾಟಕಗಳು ಈ ಎಲ್ಲವೂ ನಿಂತೋಗುತ್ತೆ. ಆಟಿ ಮಾಸದಲ್ಲಿ ಆಗಷ್ಟೇ ಮದುವೆ ಆದಂತ ಹೆಣ್ಮಗು ತವರ ಮನೆಗೆ ಹೋಗುವಂತ ಪದ್ಧತಿ. ಆಟಿ ಮಾಸಕ್ಕೂ ಮುಂಚೆ ಮದುವೆ ಆದಂತಹ ಹೆಣ್ಣು ಗರ್ಭವನ್ನ ಧರಿಸಿರುವಂತಹ ಸಮಯ. ಒಂದು ಮಾತು ಸಹ ಇದೆ, ಆಷಾಢ ಮಾಸದಲ್ಲಿ ಸೊಸೆಯನ್ನ ತವರ್ ಮನೆಗೆ ಕಳಿಸ್ಕೊಡದೆ ಇದ್ರೆ ಅತ್ತೆಯ ಕಣ್ಣು ಒಡೆಯುತ್ತೆ ಅಂತ. ಇದಕ್ಕೆ ಆಕ್ಚುಯಲ್ ರೀಸನ್ ಏನಂದ್ರೆ, ನಿಂತ ಗರ್ಭದ ನಂತರ ಸಂಭೋಗ ಕೂಡದು. ಆಲ್ಸೋ ಪ್ರಥಮ ಗರ್ಭಕ್ಕೆ ಪೌಷ್ಟಿಕ ಆಹಾರಕ್ಕೆ ತಾಯಿ ಮನೇನೆ ಹೆಣ್ಣಿಗೆ ಸೂಕ್ತ. ಇನ್ನು ಈ ಆಟಿ ಮಾಸಕ್ಕೆ ತುಳುನಾಡಿನಲ್ಲಿ ಈ ಸಮಯದಲ್ಲಿ ಬರಬಹುದಾದಂಥ ರೋಗ ರುಜಿನಗಳನ್ನ ದೂರವಿಡೋದಕ್ಕೆ ವಿಶೇಷವಾದಂತಹ ತಿಂಡಿ ತಿನಿಸುಗಳು ಇದನ್ನ ಕೂಡ ತಯಾರು ಮಾಡ್ತಾರೆ. ಆದ್ರೆ ಇದನ್ನ ಬೇರೆ ಯಾರಿಗೂ ಸವಿಯೋದಕ್ಕೆ ಸಿಗೋದಿಲ್ವಾ ಅಂದ್ರೆ ಖಂಡಿತ ಸಿಗತ್ತೆ. ಅದುವೇ ತುಳು ಪರ್ಬದಲ್ಲಿ. ಈ ಬಾರಿ 25ನೇ ವರ್ಷದ ತುಳು ಪರ್ಬ. ಇನ್ನೂ ಹೆಚ್ಚಿನ ಮಾಹಿತಿ ಡಿಸ್ಕ್ರಿಪ್ಷನ್ನಲ್ಲಿ.